ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಉಪಯುಕ್ತ ಮಾಹಿತಿ ಉಳ್ಳಂಥ ವರದಿಗಳನ್ನು ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ತಾವು ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಇತರೆ ವಿಶೇಷ ಚೇತನರಿಗೂ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ಸಹಾಯವಾಗ್ತದೆ. ದಯವಿಟ್ಟು ಚಾನಲ್ ಶೇರ್ ಮಾಡಿ, ಚಾನಲ್ಗೆ ಸಹಕರಿಸಿ ಅಂಥೇಳಿ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ವಿಶ್ ವಿಕಲಚೇತನರ R P D task force ಈ ಒಂದು ಸಂಘಟನೆ ಮೂಲಕ ಪಂಚಾಯತ್ ರಾಜ್ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಇದು ಮನವಿ ಪತ್ರ ಯಾರ ಮುಖಾಂತರ ಕೊಟ್ಟಿದ್ದಾರೆ ಅಂದರೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯಿತಿ ಲಿಂಗಸೂರ್ ಇವರ ಮುಖಾಂತರ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಇದು ಮನವಿ ಪತ್ರ ಕೊಟ್ಟಿದ್ದಾರೆ. ಈ ಮನವಿಯಲ್ಲಿ ಅವರು ಏನೇನು ಕೇಳ್ಕೊಂಡಿದ್ದಾರೆ ಅನ್ನೋದು ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ಗ್ರಾಮ ಪಂಚಾಯಿತಿಗಳ ಅನುದಾನದಲ್ಲಿ ವಿಕಲಚೇತನರಿಗೆ ಮೀಸಲಿರುವ ಶೇಕಡ ಐದರ ಅನುದಾನವನ್ನು ಬಳಕೆ ಮಾಡಲು ಇಲಾಖೆಯಿಂದ ಎರಡು ಸಾವಿರ ಇಪ್ಪತ್ತರಲ್ಲಿ ಹೊರಡಿಸಿದ ಸುತ್ತೋಲೆಯನ್ನು ಪರಿಷ್ಕರಣೆ ಮಾಡಿ ಹೊಸ ಸುತ್ತೋಲೆಯನ್ನು ಹೊರಡಿಸಲು ಆದೇಶ ನೀಡುವ ಬಗ್ಗೆ. ಅಂದ್ರೆ ಈ ಇಪ್ಪತ್ತರಲ್ಲಿ ಏನು ಸುತ್ತೋಲೆಯಲ್ಲಿತ್ತು, ಆ ಆ ಸುತ್ತೋಲೆಯಲ್ಲಿ ಏನು ಅಂಶಗಳು ಅದನ್ನು ಪರಿಷ್ಕರಣೆ ಮಾಡಿ ಹೊಸ ಸುತ್ತೋಲೆಯಲ್ಲಿ ಹೊಸ ವಿಷಯಗಳನ್ನು ಸೇರಿಸಿ, ಹೊಸ ಯೋಜನೆಗಳು ಸೇರಿಸಿ ಅನುಕೂಲಕರ ಸುತ್ತೋಲೆಯನ್ನು ಆದೇಶ ಮಾಡುವ ಬಗ್ಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ವಿಷಯಕ್ಕೆ ಸಂಬಂಧಿಸಿದಂತೆ, ಅಂದರೆ ಈ ಮನವಿಗೆ ಸಮ ವಿಷಯಕ್ಕೆ ಸಂಬಂಧಿಸಿದಂತೆ ಗಮನಕ್ಕೆ ತರಬಯಸುವುದಂದರೆ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಗಳಲ್ಲಿ ವಿಕಲಚೇತನರಿಗೆ ಮೀಸಲಿರುವ ಶೇಕಡ ಐದರ ಅನುದಾನವನ್ನು ಕೇವಲ ಸಮುದಾಯ ಆಧಾರಿತ ಕಾರ್ಯಕ್ರಮಗಳಿಗೆ ಬಳಕೆ ಮಾಡಲು ಅವಕಾಶ ನೀಡಿ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಸುತ್ತೋಲೆಯನ್ನು ಹೊರಡಿಸಿದ ಕಾರಣದಿಂದ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ವಿಕಲಚೇತನರ ಅನುದಾನ ಬಳಕೆಯಾಗುತ್ತಿಲ್ಲ. ಇದರಿಂದ ವಿಕಲಚೇತನರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಂಡಂತಾಗಿದೆ. ಅಲ್ಲದೆ ಇದರಿಂದ ಗ್ರಾಮೀಣ ಪ್ರದೇಶದ ವಿಕಲಚೇತನರು ಶೈಕ್ಷಣಿಕ, ಆರ್ಥಿಕ ಹಾಗೂ ಪುನರ್ವಸತಿ ಸಂಬಂಧಿಸಿದ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದು, ಈಗಿರುವ ಸುತ್ತೋಲೆಯನ್ನು ಪರಿಷ್ಕರಣೆ ಮಾಡುವ ಮೂಲಕ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಶೇಕಡ ಐದರಷ್ಟು ಅನುದಾನವನ್ನು ಬಳಕೆ ಮಾಡಲು ನಗರಾಭಿವೃದ್ಧಿ ಇಲಾಖೆಯಿಂದ ದಿನಾಂಕ ಏಳು ಆರು ಎರಡು ಸಾವಿರ ಹತ್ತೊಂಬತ್ತರಂದು ಹೊರಡಿಸಿರುವ ಮಾರ್ಗಸೂಚಿಯ ಮಾದರಿಯಲ್ಲಿಯೇ ಗ್ರಾಮ ಪಂಚಾಯಿತಿಗಳಲ್ಲಿ ಕಾಯ್ದಿರಿಸುವ ಶೇಕಡ ಐದು ಅನುದಾನವನ್ನು ಬಳಕೆ ಮಾಡಲು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಪರಿಷ್ಕೃತ ಸುತ್ತೋಲೆಯನ್ನು ಹೊರಡಿಸಲು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಆದೇಶ ಮಾಡಬೇಕೆಂದು ಲಿಂಗಸೂರು ತಾಲೂಕಿನ ಈ ಸಮಸ್ತ ವಿಕಲಚೇತನರು ಪರವಾಗಿ, ಅಂದರೆ ರಾಜ್ಯದ ವಿಶೇಷಚೇತನರ ಪರವಾಗಿ ಮತ್ತು ರಾಜ್ಯದ ವಿಶೇಷಚೇತನ ಪೋಷಕರ ಪರವಾಗಿ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅಜ್ಮಲ್ ಅಹ್ಮದ್ ಮುದ್ಗಲ್ ಇವರು ತಾಲೂಕು ಅಧ್ಯಕ್ಷರಾಗಿದ್ದಾರೆ. ಇವರು ಜೊತೆಗೆ ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಮುದ್ಗಲ್ ಅವರು ಹಾಜರಿದ್ದರು. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು ಶಿವಕುಮಾರ್ ಗಜ್ಜಲ್ಘಟ್ಟ ತಾಲೂಕು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಚೈತ್ರ ಲಿಂಗಸುಗೂರ್ ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ. ಅಂಥೋಣಿ ವಂದಾಲಿ ಮತ್ತು ಭರಮಪ್ಪ ಇವರು ಗ್ರಾಮೀಣಾಭಿವೃ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕರ್ತರಾದ ಮಹಾದೇವಿ ಕನ್ನಾಪುರ್ ಹಟ್ಟಿ ಮತ್ತು ಬಂದಗಿ ಸಾಬ್ ಅಮ್ದಿಹಾಳ್ ಈ ಒಂದು ಪದಾಧಿಕಾರಿಗಳು ಸಹಿತ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿ ಪಂಚಾಯತ್ ರಾಜ್ ಇಲಾಖೆಯಿಂದ ಏನು ಎರಡು ಸಾವಿರದ ಇಪ್ಪತ್ತರಲ್ಲಿ ಏನೋ ಸೂಚಿಸಿದಂತೆ ಹೊರಡಿಸಿದ ಸುತ್ತೋಲೆಯಲ್ಲಿ ಕೆಲವು ಅಂಶಗಳನ್ನು ಬದಲಾವಣೆ ಮಾಡಬೇಕು. ಈಗಾಗಲೇ ಸುಮಾರು ವರ್ಷಗಳ ಹಿಂದೆ ಪಂಚಾಯತ್ ರಾಜ್ ಇಲಾಖೆಯ ಆಯುಕ್ತರಿಗೆ ಒಂದು ಮನವಿ ಪತ್ರ ನಾವು ಸಹಿತ ಸಲ್ಲಿಸಿದೆವು. ಯಾಕಂದ್ರೆ ಅಲ್ಲಿ ಏನು ಇದ್ರಂದರೆ ವೈಯಕ್ತಿಕ ಸಹಾಯ ಮಾಡಲು ಈ ಅನುದಾನ ಬಳಕೆ ಮಾಡುವಂತಿಲ್ಲ ಅನ್ನೋ ಒಂದು ಅಂಶ ಸೇರಿಸಿದ್ದಕ್ಕಾಗಿ, ಅಂದರೆ ಇವು ಬರೀ ಕಾಮಗಾರಿಗಳಿಗಾಗಿ ಬಳಸಬೇಕು, ಸಮುದಾಯ ಆಧಾರಿತ ಕಾಮ ಕಾರ್ಯಕ್ರಮಗಳಿಗೆ ಮಾತ್ರ ಬಳಸಬೇಕು ಅಂತಕ್ಕಂಥ ಅಂಶವನ್ನು ಇರೋದ ಕಾರಣ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಈ ಒಂದು ಅನುದಾನ ಬಳಕೆ ಮಾಡುವಲ್ಲಿ ತೊಡಕಾಗುತ್ತಿರುವುದನ್ನು ಈ ವಿಚಾರ ನಾವು ಸುಮಾರು ದಿನಗಳ ಹಿಂದೆ ರಾಜ್ಯ ಆಯುಕ್ತರಿಗೆ, ಅಂದರೆ ಪಂಚಾಯಿತಿ ರಾಜ್ಯ ಇಲಾಖೆಯ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದೆವು. ಅದಕ್ಕೆ ಯಾವುದೂ ಉತ್ತರ ಬಂದಿಲ್ಲ. ಹಾಗಾಗಿ ಈ ಪ್ರಯತ್ನ ಸುಮಾರು ವರ್ಷಗಳಿಂದ ಸಂಘಟಕರಿಂದ, ಹಲವಾರು ಮುಖಂಡರಿಂದ ಪ್ರಯತ್ನ ನಡೀತಾ ಇದೆ. ಇದು ತಿದ್ದುಪಡಿ ಆಗ್ತಾ ಇಲ್ಲ, ಪರಿಷ್ಕರಣೆ ಆದೇಶ ಬರ್ತಾ ಇಲ್ಲ. ಕಾರಣ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿರೋದರಿಂದ ತಮ್ಮಿಂದ ಈ ಒಂದು ಸುತ್ತೋಲೆಯಲ್ಲಿ ಬದಲಾವಣೆ ಮಾಡಿ ವಿಶೇಷ ಚೇತನರಿಗೆ ವೈಯಕ್ತಿಕ ಸಹಾಯ ಮಾಡಲಿಕ್ಕೂ ಅನುಕೂಲ ಮಾಡಿಕೊಟ್ರೆ ರಾಜ್ಯದ ವಿಶೇಷ ಚೇತನರು ತಮ್ಮನ್ನು ಸ್ಮರಿಸ ಸ್ಮರಿಸ್ತಾರೆ. ಕಾರಣ ಏನಂದರೆ, ಇಲ್ಲಿ ತೊಡಕಾಗಿರುವ ಸುತ್ತೋಲೆಯಲ್ಲಿನ ಅಂಶವನ್ನು ಪರಿಷ್ಕರಣೆ ಮಾಡಿ ಈ ಅನುದಾನವನ್ನು ಬಳಕೆ ಮಾಡಲು ವೈಯಕ್ತಿಕವಾಗಿ ಆರ್ಥಿಕ ಸಬಲೀಕರಣ ಹೊಂದಲು ಸಹಾಯ ಮಾಡ್ಬೋದು ಅಂತಕ್ಕಂಥ ಏನು ಬದಲಾವಣೆ ಮಾಡಿ ಪರಿಷ್ಕರಣೆ ಮಾಡಿ ಆದೇಶ ಹೊರಡಿಸಿದರೆ ರಾಜ್ಯದ ವಿಶೇಷ ಚೇತನರಿಗೆ ಅನೇಕ ಸ್ವಯಂ ಉದ್ಯೋಗಗಳು ಕೈಗೊಂಡು ಆರ್ಥಿಕ ಸಬಲೀಕರಣ ಹೊಂದಲು ಸಹಾಯ ಆಗ್ತದೆ ಅಂಥೇಳಿ ನಮ್ಮ ಚಾನಲ್ ಪರವಾಗಿಯೂ ಸಹಿತ ಮಾನ್ಯ ಸಚಿವರಿಗೆ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಎಂ ಖರ್ಗೆ ಸಾಹೇಬರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ಮನವಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ತಾವು ಮನಸ್ಸು ಮಾಡಿ ಪಂಚಾಯತ್ ರಾಜ್ಯ ಇಲಾಖೆಯ ಹೊರಡಿಸಿದ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಹೊರಡಿಸಿದ ಸುತ್ತೋಲೆಯಲ್ಲಿ ಪರಿಷ್ಕರಣೆ ಮಾಡಿದ ಆದೇಶವನ್ನು ಹೊರಡಿಸಿ ರಾಜ್ಯದ ವಿಶೇಷ ಚೇತನರಿಗೆ ವೈಯಕ್ತಿಕ ಸಹಾಯ ಮಾಡಲು ಅನುಕೂಲ ಮಾಡಿಕೊಡುವಂಥ ಆ ಸುತ್ತೋಲೆ ಹೊರಡಿಸಿದರೆ ಪಂಚಾಯಿತಿಯಲ್ಲಿರ್ತಕ್ಕಂಥ ಪ್ರತಿ ವರ್ಷ ಅನುದಾನಗಳನ್ನು ಬಳಕೆ ಮಾಡಲು ಅಲ್ಲಿದ್ದ ಸ್ಥಳೀಯ ಅಧಿಕಾರಿಗಳಿಗೂ ಒಂದು ಅವಕಾಶ ಸಿಗ್ತದೆ. ಈ ತೊಡಕಾಗಿರುವ ಅಂಶವನ್ನು ಅವರಿಗೆ ಮುಂದೆ ಅನುದಾನ ಬಳಸಲು ತೊಂದರೆ ಆಗ್ತಾ ಇರುವ ಕಾರಣ ತಾವು ಸಹಿತ ಇದರ ಬಗ್ಗೆ ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ನಮ್ಮ ಅಂಗವಿಕಲರಿಗೆ ಸುತ್ತೋಲೆ ಪರಿಷ್ಕರಣೆ ಮಾಡಿ ಸಹಾಯ ಮಾಡ್ಬೇಕಂತ ಹೇಳಿ ಈ ಒಂದು ವರದಿಯನ್ನು ಹಂಚಿಕೊಂಡವರು ಸುರೇಶ್ ಭಂಡಾರಿ ಮುದ್ಗಲ್ ಅವರು. ಇವರು R P D task force ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು ಮತ್ತು ಈ ಸಂದರ್ಭದಲ್ಲಿದ್ದ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಎರಡು ಸಾವಿರದ ಇಪ್ಪತ್ತರಿಂದ ಒಂದು ಆದೇಶ ಆಗಿದೆ ಸರ್, ಹೊಸ ಆದೇಶ ಆಗಿದೆ ಸರ್. ಆವಾಗಿಂದ ಯಾವ ಗ್ರಾಮ ಪಂಚಾಯತಿ ಅನುದಾನ ಬಳಕೆ ಆಗಿಲ್ಲ. ಕಾರಣ ಏನಪ್ಪ ಅಂದ್ರೆ ವೈಯಕ್ತಿಕ ಸೌಲಭ್ಯ ಕೊಡಂಗಿಲ್ಲ, ಕಾಮಗಾರಿ ಬಳಸುವಂತ ಹೇಳ್ತಾರೆ ಸರ್. ಸೊ ಕಾಮಗಾರಿ ಕೂಡ ಯಾವ ಸಮುದಾಯ ಕಾರ್ಯಕ್ರಮ ಯಾವೂ ಆಗಿಲ್ಲ ಸರ್. ಸೊ ಅದಕ್ಕಾಗಿ ಸುಮಾರು ನಾಲ್ಕು ವರ್ಷದಿಂದ ಯಾವುದೇ ಅನುದಾನ ಬಳಕೆ ಆಗಿಲ್ಲ. ಸೊ ನಮ್ಮ ಬೇಡಿಕೆ ಏನು ಸರ್, ನಮ್ಮ ನಮ್ಮ ಸಚಿವರಿಗೆ ಒಂದು ಬೇಡಿಕೆ ಇದೆ ಸರ್, ತಮ್ಮ ಮುಖಾಂತರ ಈ ಸುತ್ತೋಲೆಯನ್ನು ಚೇಂಜ್ ಮಾಡ್ಬೇಕಂತ. ಸೊ ಸುತ್ತೋಲೆ ಚೇಂಜ್ ಮಾಡಿ ವೈಯಕ್ತಿಕ ಸೌಲಭ್ಯ ಕೊಡಲಿಕ್ಕೆ ನೀವು ಅವಕಾಶ ಮಾಡಿಕೊಡಿ ಅಂತ ನಮ್ಮ ಒಂದು ಮನವಿ ಇದೆ. ಸೊ ತಮ್ಮ ಮುಖಾಂತರ ನಾವು ನಮ್ಮ ಆ, ಸಚಿವರಿಗೆ ನಾವು ಒತ್ತಾಯ ಮಾಡ್ತೇವೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆದೇಶ ಇದ್ರೆ ಅವರಿಂದ ಯಾವುದು ಕೂಡ ಅನುದಾನ ಬಳಕೆ ಇಲ್ಲ ಸರ್ ಗ್ರಾಮ ಪಂಚಾಯತಿ. ಸೊ ಗುಂಪು ಮಾಡ್ತೀವಿ ಅಂತ ಸರ್, ಗುಂಪು ಕೂಡ ಯಾವುದು ಆಗಿಲ್ಲ, ಅದು ಕೂಡ ಯಾವುದೇ ಅನುದಾನ ಆಗಿಲ್ಲ, ಅದು ಕೂಡ ಸಾಕಷ್ಟು ಗೊಂದಲ ಇದೆ ಸರ್. ಸೊ ಗುಂಪು ಯಾವ ರೀತಿ ನಾವು ಅನುದಾನ ಕೊಡಬೇಕು, ಏನು ಮಾಡಬೇಕು, ಅದು ಕೂಡ ಸರಿಯಾಗಿ ಗೊಂದಲ ಇದೆ ಸರ್, ಅದು ಕೂಡ ಆಗ್ತಾ ಇಲ್ಲ. ಈಗ ಅನುದಾನ ಎಲ್ಲಿ ಕೂಡ ಬಳಕೆ ಆಗ್ತಾ ಇಲ್ಲ ಸರ್. ಸೊ ಹೊಸ ಸುತ್ತೋಲೆ ಚೇಂಜ್ ಮಾಡ್ತಾರೆ, ಸ್ವಲ್ಪ ಅನುಕೂಲ ಆಗ್ತದೆ.